ಗಿರಿ ಶಿಂಗಾರ ಮೊಯರ, ವನ ಶಿಂಗಾರಂ ಕೋಗಿಲ, ದಳ ಶಿಂಗಾರಂ ಕುಂಜರ, ಸಭಾ ಶಿಂಗಾರಂ ಪಂಡಿತ ಅಂತ ಹೇಳ್ತಾರ. ಗಿರಿಗಳಲ್ಲಿ ನವಿಲುಗಳಿದ್ದರೆ ಚಂದ, ವನದಲ್ಲಿ ಕೋಗಿಲಿದ್ದರೆ ಚಂದ, ರಾಜನ ದಂಡ ದರ್ಬಾರ್ ಹೊಂಟ್ರ ಆನೆಂಬರ್ ಇದ್ರ ಚಂದ. ಇಂಥ ಕೂಡಿದಂಥ ಸುಂದರ ಸಭೆಯಲ್ಲಿ ಸಿದ್ಧ ಶಿವಯೋಗಿ Amareshwar Maharajaru ಚಂದ ಅಂತ ಹೇಳಿದ್ರು. ಅದಕ್ಕಲ್ಲಾಗ ಮಾನವ ಜನ್ಮ ಹುಟ್ಟಿ ಬಂದ ಮ್ಯಾಲ ನಾವು ಹ್ಯಾಂಗ ಇರ್ಬೇಕಾಗ್ಯದ? ಅದಕ್ಕೆ ಹೇಳ್ಯಾರ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯನಲ್ಲ, ನಾದ ಪ್ರಿಯ ಶಿವನೆಂಬರು ನಾದ ಪ್ರಿಯನಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಈಗ ಎಷ್ಟೋ ಮಂದಿ ಸಂತರು, ಮಹಾತ್ಮರು, ಸಾಧು ಸತ್ಪುರುಷರು ಏನು ಮಾಡ್ಯಾರ ಅಂದ್ರ ತಮ್ಮ ಜನ್ಮ ಸ್ವಾರ್ಥಕ ಮಾಡಿಕೊಂಡು ಭಗವಂತನಲ್ಲಿ ಮುಕ್ತನಾಗ್ಯಾರ. ಅದಕ್ಕೆ ಮಹಾತ್ಮರು ಹೇಳ್ಯಾರ, ಹೂವ ಬಾಡುವ ಮುನ್ನ ಹೂವ ಮುಡಿಬೇಕತ್ರಿ, ಹಣ್ಣ ಹಳಚುವ ಮುನ್ನ ಕೊಳೆಯುವ ಮುನ್ನ ಅದನ್ನ ಸೇವನೆ ಮಾಡ್ಬೇಕತ್ರಿ, ಅನ್ನ ಹಳಚುವ ಮುನ್ನ ಅದು ಉಣ್ಣಬೇಕತ್ತ. ಹಂಗ ಈ ಶರೀರ ಎಂಬುದು ಮುಪ್ಪಾಗುವ ಮುನ್ನ ಅಂತ ಸದ್ಗುರುನಾಥ ಅಮರೇಶ್ವರ ಮಹಾರಾಜಂತವ್ರು ಅಂತ ಹೋದವಂದ್ರ ನಮ್ಮ ಜನ್ಮ ಉದ್ಧಾರ ಆಗ್ತದ್ರಿ. ಯಾವ ನಮ್ಮ ಅದಕ್ಕೆ ಹೇಳ್ಯಾರ, ಸಂತಾಚಿ ಚರಣಿ ಮಸ್ತಕ ದರ್ಶನಿ ಪಾಪುಗೆಲೆ ಪಳುನಿ ಪಾಂಡುರಂಗಲೆ ಧಾವನಿ ತುಕಾರಾಮ್ ಮಹಾರಾಜ್ ಕೇಲಿ ಅಟುನಿ ಅತ್ರಿ. ಇದೆಲ್ಲ ನಿಮ್ಗೆಲ್ಲ ಗೊತ್ತಿದ್ದು ಮಾತಾದ. ಅಂತ ಜ್ಞಾನ ಇಂಥ ಪಂಡರಿನಾಥನ ಸೇವಾದಾಗ ಎಷ್ಟೋ ಮಂದಿ ಸಂತರು ಕೃಷ್ಣ ಮಹಾರಾಜರು ಸಾದಾ ಆಗಿಲ್ಲ. ಅವ್ರು ವಾಕ್ಯ ಸಿದ್ಧಿ ಪುರುಷರು, ಅವ್ರ ಹಸ್ತ ಪರುಷದಿಂದ ಎಷ್ಟೋ ಮಂದಿ ಉದ್ಧಾರ ಆಗ್ಯಾರ. ಏನಾಗಿದ್ದಪ್ಪ ಅಂದ್ರ ಕಬೀರ್ದಾಸನವರು ಕಾಶಿ ಒಳಗ ಹಗಲಿರುಳು ಭಗವಂತನ ಧ್ಯಾನ ಮಾಡ್ತಿರ. ಅವ್ರು ಧ್ಯಾನ ಮಾಡೋ ಟೈಮ್ಕ ಒಂದು ಗುಂಪ ಹಾಕೊಂಡು ಹಗಲಿರುಳು ರಾಮನ ಕೃಷ್ಣಂದು ಭಗವಂತಂದು ಇಟ್ಟೋಬ ಇಟ್ಟಲ್ ರುಕ್ಮಾಯಿ ಧ್ಯಾನ ಮಾಡ್ತಿರ ಅವ್ರು. ಮಾಡೋ ಟೈಮ್ಕ ಅಲ್ಲಿ ಏನಾಗಿತ್ತಪ್ಪ ಅಂದ್ರ ಅಲ್ಲಿ ಇವ್ರು ಗುಂಪ ಸಮೀಪದಾಗೆ ಒಬ್ಬಾಕಿ ಏಸಿಗಾರ್ತಿರು ಅಲ್ಲಿ ಇದ್ರು ಮನಿ ತಕ್ಕಿದ್ರು. ಇದ್ದ ಟೈಮ್ದಾಗ ಅವಾಗ ಆ ಕಾಶಿ ರಾಜ ಒಂದ್ ದಿವ್ಸ ಪ್ರವಾಸ ಮಾಡ್ಕೊತ ಬಂದ. ಆ ವೇಷಿ ಮನಿಗೂ ಬಂದ್ ಬಂದ್ ಹೋಗ್ತಿದ್ದವ. ಆ ಒಂದು ಟೈಮ್ದಾಗ ಬಂದ್ ಆಕಿಗೆ ಒಂದು ಸ್ವಾಗಣಿದ ಒಂದು ಮನಿ ಕಟ್ಸಿ ಕೊಟ್ಟ ಕೊಡೋಣ. ಅವಾಗ ಒಂದ್ ದಿವ್ಸ ಪ್ರವಾಸಕ್ಕೆ ಬಂದು ಕೇಳ್ದ, ಇಲ್ಲಿ ನನ್ನ ರಾಜ್ಯ ದರ್ಬಾರ್ದಾಗ ಕಾಶಿಯಾಗ ನಿನ್ಗೆ ಯಾರ್ದ ತ್ರಾಸ ಅದನು? ಯಾರ್ದು ತ್ರಾಸ ಇಲ್ರಿ. ಇಲ್ಲಿ ಊರ್ ಹೊರಗ ಇಂಥ ಕಬೀರ್ದಾಸನವರು ಒಂದು ಗುಂಪ ಹಾಕೊಂಡು ಹಗಲಿರುಳು ನಾಮಸ್ಮರಣೆ ಮಾಡ್ತಾರ, ಭಜನಾ ಮಾಡ್ತಾರ, ನನಗೆ ನಿದ್ದೆ ಹತ್ತು ಕೊಡಂಗಿಲ್ಲ. ನಿದ್ದೆ ಹತ್ತು ಅವ ಅಂದ, ಇದೇನು ದೊಡ್ಡ ಮತ್ತದ ಬಿಡು ಅಂದವ.
ಕಾಶಿ ರಾಜ. ಅವಾಗ ಯಾಕಲ್ಲ ಅಂದ, ತನ್ನ ರಾಜ್ಯ ಒಡಕ್ ಹೋದ. ಒಂದು ಪರ್ದನ್ ಹೇಳ್ದ, ಇಂಥ ಜಾನಾಗ ಒಬ್ಬ ಸಾಧುರು ಕಬೀರ್ದಾಸನವ್ರು ಗುಂಪ ಹಾಕೊಂಡು ಕೂತ್ ಭಜನಾ ಮಾಡ್ತಾರತ, ಅದಕ್ಕೆ ಜರ ಉರಿ ಹಚ್ಚಿ ಬಿಡ್ರಿ, ತಾನೇ ಕಿತ್ತು ಹೋಗ್ತಾರ, ಗಬಳ ಕೊಟ್ಟು ಮತ್ತೆ ಬೇರೆ ಕಡೆ ಹಾಕ್ತಾರ ಹೋಗ್ರಿ ಅಂದ್ರು. ಯಾಕಾಗಲ್ಲ ಅಂತೇಳಿ ಅವ ಆಳ ಮನುಷ್ಯ ಬಂದು ಇವ್ರು ಒಳ್ಳೆ ಮನಗಂಡ ಕಬೀರ್ದಾಸರು ಭಗವಂತನ ಭಜನಾ ಮಾಡ್ಕೊತ ಒಳಗೆ ಕೂತ್ ಬಿಟ್ರು. ಅವ ಟೈಮ್ದಾಗ ಬಂದು ಅವ್ನು ಕಡ್ಡಿ ಕೊಡ್ದು ಉರಿ ಹಚ್ಚಿಬಿಟ್ಟ. ಉರಿ ಹಚ್ಚ ಗಜ್ಜಿಗೆ ಅದು ದಣ್ಣ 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 ಉರಿಲಿಕತ್ರಿ. ಅವಾಗ ಕಬೀರ್ದಾಸ್ ಮಹಾರಾಜರು ಏನ್ ಮಾಡಿದ್ರು, ಒಳಗಿಂದ ಹೊರಗೆ ಬಂದು ಮತ್ತೆ ಹತ್ತು ಬೆಳಕು ಬಿತ್ತ ಕುಣ್ಕುಣ್ದು ಭಜನಾ ಮಾಡಕತ್ರು. ಕುಣ್ಕುಣ್ದು ಭಜನಾ ಮಾಡಕತ್ರು. ಅದು ಏಕಕಾಲಕ್ಕೆ ಏನಾಯ್ತ್ರಿಪ್ಪ ಅಂದ್ರ ಸುಂಟ್ರ ಗಾಳಿ ಬಿಡ್ತು. ಅದು ಭಗವಂತನ ಆಟ. ಸುಂಟ್ರ ಗಾಳಿ ಬಿಡ್ತು. ಈ ಬೆಂಕಿ ಹೋಗಿ ಆ ವೇಷಗಾರ್ತಿ ಮನಿ ಮೇಲೆ ಬಿದ್ದು ಬಿಡ್ತ್ರಿ. ಆ ವೇಷಗಾರ್ತಿ ಮನಿ ಸುದೆ ಆಕಿ ದಂಡ ದಂಡ ಉರ್ಲಿಕತ್ತಳು, ಆಕಿ ಬಡ್ಕೊಳಕತ್ತಳು. ಯವ್ವ ನಾನು ಸ್ವಾಗನಿ ಮನಿ ಹೋಗ್ತದ, ಸ್ವಾಗನಿ ಮನಿ ಹೋಗ್ತದ ಬಡ್ಕೊಳಕತ್ತಳು. ಅವಾಗ ಬಂದ್ ಹೇಳಿದ್ರು, ಕಬೀರ್ದಾಸ ಬೈಲಿಕತ್ತಳು, ನಿನ್ನ ಗುಡಿಸಲು ಸುಡು ಸುಡಲಿ, ನಾನು ಎಂಥ ಸ್ವಾಗನಿ ಮನಿ ಸುಡ್ಲಿಕತ್ತದ ಹ್ಯಾಂಗ ಅಂತ ಕೇಳಿದ್ರು. ಅವಾಗ ಅಕ್ಕಿದು ಮನಿ ಸುಡ್ತು, ಇವು ಗುಂಪಾನ ಸುಡ್ತು. ಅವಾಗ ಬಂದು ಕಬೀರ್ದಾಸ ಬೈಲಿಕತ್ತಳು ಆಕಿ, ಎಂಥವಿದ್ದೋ ನೀ ಸಂತ, ಇಂಥ ಜಾಗನಾಗ ನಾನು ಸ್ವಾಗನ ಮನಿ ಸುಳ್ಳುತ್ತದ. ಅವಾಗ ಕಬೀರ್ದಾಸರು ಒಂದು ಮಾತು ಹೇಳಿದ್ರ, ನಿನಗಿಟ್ಟುಕೊಂಡವ್ ನನ್ನ ಮನಿ ಸುಟ್ಟ, ನನಗಿಟ್ಟುಕೊಂಡವ್ ನಿನ್ನ ಮನಿ ಸುಟ್ಟ ಅಂತ ಹೇಳಿದ್ರು. ನಿನ್ನ ಕಾಶಿ ರಾಜ ಇಟ್ಟುಕೊಂಡನ ನನ್ನ ಮನಿ ಸುಟ್ಟಾನ, ನನಗೆ ಭಗವಂತ ಇಟ್ಟುಕೊಂಡನ ನಿನ್ನ ಮನಿ ಸುಟ್ಟ ಅಂತ ಹೇಳಿದ್ರು. ಅವಾಗ ಇನ್ ಹೆಂಗ್ ಮಾಡುದಂದ್ರು, ಇನ್ ಹೆಂಗ್ ಮಾಡುದಂದ್ರ ತವ ತವ ತಂಬೂರಿ ತಳ ಕೊಳ ಹಾಕಿಬಿಟ್ರು. ಅವಾಗ ಆಕಿಗೆ ಉಪದೇಶ ಕೊಟ್ರು, ಇನ್ನಿ ಸಂತಾಗಿ ಉಳಿ ಅಂತೇಳಿ ಕಾನು ಪಾತ್ರ ಅಂತೇಳಿ ಉತ್ತರ ಭಾರತದಾಗ ದೊಡ್ಡ ಸಂತಾಗಿ ಹೋಗ್ಯಾಳ. ಅಂತಾರ್ದು ಇಂಥ ಪುಣ್ಯ ಸ್ಥಳದಾಗ ನಮ್ಮ ಪ್ರವಚನ ನಾಲ್ಕು ಮಾತು ಸದ್ಗುರುನಾಥನ ಪಾದಕ್ಕೆ ಅರ್ಪಣೆ ಮಾಡಿ ನಾವು ಮುಗಿಸ್ತೇವೆ ಅಂತೇಳಿ. ಜಯಮಂಗಲಂ ಜಯನಂ ಪಾರ್ವತೇಶ್ವರರ ಮಹಾದೇವ್.